ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಸರ್, TATA indica Vista ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲು?
ಅದು ಎರಡು ಸಾವಿರದ ಹನ್ನೆರಡು.
ಹನ್ನೆರಡು ಮಾಡಲ?
ಹನ್ನೆರಡು ಎಂಡು.
ಓನರ್ ಎಷ್ಟಾಗಿದ್ರಲ್ಲ?
Third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಕಟ್ಟಿ ಕೊಡ್ತೀವಿ.
ಕಟ್ಕೊಡ್ತೀರಾ?
ಹ್ಞೂ.
ಲೋನ್ ಏನಾರ ಐತನ ಗಾಡಿ ಮೇಲೆ?
ಏನಿಲ್ಲ.
ಲೋನ್ ಇದೆಯಾ? ರನ್ನಿಂಗ್ ಎಷ್ಟಾಗಿದೆ ಇದು?
ಒಂದು ಐವತ್ತು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಚೆನ್ನಾಗಿದೆ.
ಇದು ಫೀಚರ್ಸ್ ಏನ್ ಬರ್ತದೆ ಇಂಟೀರಿಯರ್ ಗಾಡಿದು?
ಏನಾದ್ರು power window, power power steering ಇದೆ.
ಹ್ಮ್.
ಪವರ್ ವಿಂಡೋ ಹಾಕೊಂಡಿದ್ದೀವಿ ಎಕ್ಸ್ಟ್ರಾ.
ನೀವು ಹಾಕ್ಸ್ಕೊಂಡಿರೋದಾ?
ಹಾಂ.
ಇನ್ನೇನ್ ಹಾಕ್ಸಿದ್ರ ಎಕ್ಸ್ಟ್ರಾ ಗಾಡಿಗೆ?
ಟಚ್ ಇದೆ.
ಹಾ.
ಜೆ ಬಿ ಸಿಸ್ಟಮ್ ಹಾಕೊಂಡಿದ್ದೀವಿ.
ಹಾ.
ಮತ್ತು ಇದು ಸೀಟ್ ಕವರ್ ಎಲ್ಲ ಹೊಸದಿವೆ.
ಸೀಟ್ ಕವರ್ ಹೊಸದು ಹಾಕ್ಸಿದ್ದೀರಾ?
ಹಾಂ, ಟೈರ್ ನೈಂಟಿ ಪರ್ಸೆಂಟ್ ಇದಾವೆ.
ಹ್ಮ್ ಹ್ಮ್ ಇಂಜಿನ್ ಕಂಡೀಷನ್, ಇಂಜಿನ್?
ಏನು ಚಲೋ ಐತೆ ಸರ್.
ಚೆನ್ನಾಗಿದೆಯಾ?
ಹ್ಞೂ.
ಅದು ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಹ್ಮ್, ಅದು ಗದಗ.
ಗದಗ್?
ಹ್ಞೂ.
ಅಲ್ಲಿ ಲೋಕಲ್ ಏನಾ?
ಹಾಂ, ಗದಗಿಂದ ಹತ್ತು ಕಿಲೋಮೀಟರ್ ಹುಲ್ಕೋಟೆ.
ಹ್ಮ್ ಹ್ಮ್ ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ನಾವು ಒಂದು ಐವತ್ತು ಹಾಕಿವಿ ಸರ್.
ಒಂದು ಐವತ್ತು ಹೇಳ್ತಿದ್ದೀರಾ?
ಹ್ಞೂ.
ಎರಡ್ ಸಾವಿರದ ಹದಿನಾರು ಮಾಡ್ಲಾ, ಹನ್ನೆರಡ?
ಹನ್ನೆರಡು ಎಂಟು.
ಹೌದಾ?
ಹ್ಞೂ.
ಓನರು?
ಎರಡು ಒಂದೊಂದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ, ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಲ್ಲ?
ಹೌದು.
ಹ್ಮ್ ಒಂದೂವರೆ ಹೇಳ್ತಿದ್ದೀರಾ?
ಆಯ್ತು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ, ಒಂದು ಒಂದು ಮೂವತ್ತು.
ಒಂದು ಮೂವತ್ತು ಫೈನಲ್.
ಹ್ಞೂ.
ಹ್ಮ್ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಆಯ್ತು. ಆಯ್ತು ಸರ್, ಕೊಡ್ತೀವಿ sir.
Thank you, thank you.